ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಲವಾರು ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಸಪೋರ್ಟ್ಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಪೋಷಕರು ಹೇಳ್ತಾ ಇದ್ದಾರೆ, ನಾವು ತುಂಬಾ ಕಷ್ಟಪಟ್ಟು ರಾತ್ರಿ ಹಗಲು ದುಡ್ದು ನಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಕಳಿಸಿದೀವಿ, ಅಂದ್ರೆ ಲಕ್ಷ ಲಕ್ಷ ಫೀಸ್ ಇರುತ್ತಾ ಸ್ಕೂಲಲ್ಲಿ, ಎಲ್ರು ಹೇಳ್ತಾರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಹಾಗಾಗಿ ನಾವಂತೂ ಕಷ್ಟಪಟ್ವಿ, ನಮ್ಮ ಮಕ್ಳು ಸುಖವಾಗಿರ್ಲಿ ಅಂತ ಬಯಸಿದ್ವಿ. ಆದ್ರೆ ನಮ್ಮ ಮಕ್ಳು ಏನ್ ಮಾಡ್ತಿದಾರೆ ಅಂದ್ರೆ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ತಾ ಇಲ್ಲ, marks ಕಡಿಮೆ ತಗೊಂತಿದ್ದಾರೆ, ಹಾಗೆ ಫೇಲ್ ಕೂಡ ಆಗ್ತಿದ್ದಾರೆ. ಹೀಗೆ ಆದ್ರೆ ಅವರ ಭವಿಷ್ಯ ಹೇಗೆ, ಮುಂದೆ ಹೇಗ್ ಮಾಡಬಹುದು ಅನ್ನೋದು ಹೆಚ್ಚಿನ ಜನ ಪೋಷಕರ ಒಂದು ಅಳಲಾಗಿರುತ್ತೆ. ಸೊ ನಿಮ್ಮ ಕಷ್ಟವನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದ್ದಾರೆ, ಹಾಗೆ marks ಕೂಡ ಕಡಿಮೆ ಬರ್ತಿದೆ. ರೀಸನ್ ಏನು, ಇದಕ್ಕೆ ಕಾರಣಗಳು ಏನು ಅನ್ನೋದನ್ನ ನೋಡೋಣ. ಇದಕ್ಕೆ ಕಾರಣ ನಾವಾಗಿರ್ತೀವ ಅಂದ್ರೆ ಪೋಷಕರು, ಅಥವಾ ಶಾಲಾ ಶಿಕ್ಷಕರಾಗಿರ್ತೀವ, ಅಥವಾ ಸ್ಕೂಲ್ ಇರುತ್ತಾ, ಒಟ್ನಲ್ಲಿ ಮಗುವಿಗೆ ಆಸಕ್ತಿ ಇಲ್ವಾ, ಯಾಕೆ ಆಸಕ್ತಿ ಇಲ್ಲ, ಹಾಗಾದ್ರೆ ಮಗುವಿನ ಆಸಕ್ತಿ ಏನು, ಯಾಕೆ ಆ ಮಗುವಿಗೆ ಆ ವಿದ್ಯೆ ತಲೆಗೆ ಹತ್ತಾ ಇಲ್ಲ, ಯಾಕೆ ನಿಮ್ ಕಷ್ಟ ಮಗುಗೆ ಅರ್ಥ ಆಗ್ತಿಲ್ಲ, ಇದ್ರ ಬಗ್ಗೆ ಒನ್ ಬೈ ಒನ್ ತಿಳ್ಕೊಳ್ಳೋಣ. ಓಕೆ, ಇವಾಗ ವಿಷಯಕ್ಕೆ ಬರೋಣ. ಪೋಷಕರಾಗಿ ನಾವೇನನ್ನ ಮಾಡಬಹುದು, ನಾವು ಯಾವೊಂದು ಮುಂಜಾಗ್ರತೆನ ತಗೊಂಡ್ರೆ ಈ ಮಕ್ಳು ಈ ತರ ಇಂಟ್ರೆಸ್ಟ್ ಕಳ್ಕೊಳ್ಳೋದನ್ನ ತಪ್ಪಿಸಬಹುದು ಅಂತ. ಮೊದ್ಲಿಗೆ ಸ್ಕೂಲಿನ ದೊಡ್ಡ ಸ್ಕೂಲು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ದೊಡ್ಡ ಭವಿಷ್ಯ ಇದೆ ಅನ್ನೋದನ್ನ ಪೇರೆಂಟ್ಸ್ ಮೊದ್ಲು ತಲೆಯಿಂದ ತೆಗೆದುಹಾಕಿ. ಅವೆಲ್ಲ ನಮ್ಮ ಭ್ರಮೆಗಳು. ಫೀಸ್ ಜಾಸ್ತಿ ಕೊಟ್ಟ ತಕ್ಷಣ ಅಲ್ಲಿ ನಮ್ಮ ಮಗುವಿನ ಭವಿಷ್ಯವನ್ನೇ ರೂಪಿಸ್ಬಿಡ್ತಾರೆ, ನಮ್ಮ ಮಗು ಅತಿ ಬುದ್ಧಿವಂತ ಐನ್ಸ್ಟೈನೇ ಆಗ್ತಾನೆ ಅಥವಾ ಕುವೆಂಪುನ ಆಗ್ತಾನೆ, ಖಂಡಿತ ಇಲ್ಲ. ಸ್ಕೂಲು ಸ್ವಲ್ಪ ಏನ್ ಹೇಳ್ತಾರಲ್ಲ, ಫೀಸ್ ಸ್ಟ್ರಕ್ಚರ್ ಅಥವಾ ಅಲ್ಲಿನ ಒಂದು ವ್ಯವಸ್ಥೆಗಳು ಅಥವಾ ಪಾಠ ಮಾಡೋ ರೀತಿ, ಅಲ್ಲಿರುವಂತ ಟೆಕ್ನಾಲಜಿ ಅವೆಲ್ಲ ವ್ಯತ್ಯಾಸ ಇರ್ಬೋದು. ಆದ್ರೆ ಇಲ್ಲಿ ಯಾವುದೇ ಸ್ಕೂಲ್ ತಗೊಳ್ಳಿ, ಒಂದು ಸಾಮಾನ್ಯ ಸ್ಕೂಲ್ ತಗೊಂಡ್ರು ಮಗುವಿಗೆ ಆಸಕ್ತಿ ಇದ್ರೆ ಅದು ಯಾವ ಸ್ಕೂಲಲ್ಲಿ ಇದ್ರೂ ಕೂಡ ಓದುತ್ತೆ, ಅದು ಅಂತೂ ಸಾಬೀತಾಗಿದೆ. ನೀವು ದೊಡ್ಡ ಸ್ಕೂಲಿಗೆ ಸೇರಿಸಿದ ತಕ್ಷಣ ಅಲ್ಲಿ ದೊಡ್ಡ ಅಚೀವ್ಮೆಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ತಲೆಯೆಲ್ಲ ತೆಗ್ದು ಹಾಕಿ, ಆಯ್ತಾ? ಬೇರೆಯವ್ರು ಹೇಳ್ತಾರೆ ಅಲ್ಲಿ ತುಂಬಾ ಚೆನ್ನಾಗಿದೆ ಸ್ವಿಮ್ಮಿಂಗ್ ಅದೇ ಹೇಳ್ತಾರಲ್ಲ, ಹೊರಗಡೆಯ ಸ್ಟ್ರಕ್ಚರ್ಗೆ ನೀವು ಮರಳಾಗ್ಬೇಡಿ. ಅಂದ್ರೆ ಒಂದು ಬೇಸಿಕ್ ಎಜುಕೇಶನ್ ಅನ್ನ ಮುಗಿಸೋದಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡುವಂತಹ ಅವಶ್ಯಕತೆ ಖಂಡಿತ ಇಲ್ಲ. ಅದೇ ಅಮೌಂಟ್ ಇದ್ರೆ ಮಗುವಿನ ಮುಂದಿನ ಭವಿಷ್ಯಕ್ಕೆ ಕೂಡ ಅದನ್ನ ಎತ್ತಿಡ್ಬಹುದು. ಫಸ್ಟಿಗೆ ಅದನ್ನ ತೆಗೆದುಹಾಕಿ. ಹಾಗೆಯೇ syllabusಗಳ ತಲೆನೋವು ಕೆಲವರಿಗೆ, ಸ್ಟೇಟ್ ಚೆನ್ನಾಗಿಲ್ಲ, ICSE ಚೆನ್ನಾಗಿದೆ, CBSE ಚೆನ್ನಾಗಿದೆ, ಸ್ಟೇಟು ಕಡಿಮೆ ಅಂತೆ. ಇದ್ರ ಬಗ್ಗೆ ನಾನು ತುಂಬಾ ಒಂದ್ 2-3 ವಿಡಿಯೋ ಮಾಡಿದ್ದೀನಿ, ಅದನ್ನ ಫಸ್ಟ್ ನೋಡಿ. ಯಾವ syllabusಗಳು ಕಡಿಮೆ ಅಲ್ಲ, ಎಂಥ syllabus ಅಲ್ಲಿ ಓದೋದು, ಆ syllabus ಈ syllabus ಅನ್ನೋದು ಮುಖ್ಯ ಅಲ್ಲ. ಮಗುವಿಗೆ ಒಂದು ಗುರಿ ಇರ್ಬೇಕು, ನಾನು ಅದನ್ನ ಮುಟ್ಬೇಕು ಅನ್ನೋ ಒಂದು ಆಸಕ್ತಿ ಇರ್ಬೇಕು, ಮನೆಯವರು ಅದಕ್ಕೆ ಪ್ರೋತ್ಸಾಹ ನೀಡ್ಬೇಕು, ಅದು ಸಕ್ಸಸ್ ಆಗುತ್ತೆ.
ನೆಕ್ಸ್ಟ್ ಬಂದ್ರೆ, ಮಗು ಯಾಕೆ ಓದ್ತಾ ಇಲ್ಲ, marks ಕಡಿಮೆ ತಗೊಂತಾ ಇದೆ, ಟೀಚರ್ ಎಲ್ರಿಗೂ ಒಂದೇ ರೀತಿಯ ಪಾಠವನ್ನ ಮಾಡ್ತಾರೆ ಅಂದ್ರೆ, ನಾನು ಮೊದ್ಲಿಗೆ ಹೇಳಿದ್ದೆ, ಆ ಮಗುವಿಗೆ ಆ ವಿಷಯ ಅಷ್ಟೊಂದು ಆಸಕ್ತಿ ಕೊಡ್ತಾ ಇಲ್ಲ. ನಮ್ಮ ಎಜುಕೇಶನ್ ಸಿಸ್ಟಮ್ ಹೇಗಿದೆ ಅಂತಂದ್ರೆ, ಎಲ್ಲರಿಗೂ ಒಂದೇ ತರದ ಎಜುಕೇಶನ್ ಅಂದ್ರೆ ಅದು ಇಷ್ಟ ಇದೆಯೋ ಇಲ್ವೋ ಅದನ್ನ ಮುಗಿಸ್ಲೇಬೇಕು. ನಾನು ಹೇಳಿದ್ನಲ್ಲ, ಒಂದು ಮಗುಗೆ ಆರ್ಟ್ ಇಷ್ಟ ಇರ್ಬೋದು, ಮಗುವಿಗೆ ಒಂದು ಕ್ರಾಫ್ಟ್ ಇಷ್ಟ ಇರ್ಬೋದು, ಮಗುವಿಗೆ ಹಾಡೋದು ಇಷ್ಟ ಇರ್ಬೋದು, ಇನ್ನೊಂದು ಮಗುಗೆ ಸ್ಪೋರ್ಟ್ಸ್ ಇಷ್ಟ ಇರ್ಬೋದು, ಅದಕ್ಕೆ ಓದೋದು ತಲೆ ಹತ್ತದೇ ಇರ್ಬೋದು, ಇಷ್ಟ ಆಗದಿರ್ಬೋದು, ಮ್ಯಾಥ್ಸ್ ನೋಡಿದ್ರೆ ಇಷ್ಟ ಆಗದಿರ್ಬೋದು, ಬಟ್ ಸೈನ್ಸ್ ಅಲ್ಲಿ ಅವ್ನು ಚೆನ್ನಾಗಿರ್ಬೋದು. ಒಟ್ನಲ್ಲಿ ಹಲವಾರು ಕೆಟಗರಿಯ ಮಕ್ಳಿರ್ತಾರೆ. ಆದ್ರೆ ನಮ್ಮ ದುರಾದೃಷ್ಟ ಏನು ಅಂತಂದ್ರೆ, ಏನು ಮಾಡೋದಕ್ಕಾಗಲ್ಲ. ಕಂಪಲ್ಸರಿ ಎಜುಕೇಶನ್ ಏನಂದ್ರೆ ಎಲ್ರು ಅದನ್ನ ಮುಗಿಸ್ಲೇಬೇಕು. ಆಮೇಲೆ ಅವರು ಇಷ್ಟದ ಕಷ್ಟದ ಸಬ್ಜೆಕ್ಟ್ ಅನ್ನ ಅವರು ತಗೋಬಹುದು, ಕೋರ್ಸ್ ಅನ್ನ. ಆದ್ರೆ ಬೇಸಿಕ್ ಮುಗಿಸ್ಬೇಕಲ್ಲ, ಅದೇ ಮಕ್ಳಿಗೆ ಬರ್ತಿರೋ ಪ್ರಾಬ್ಲಮ್. ಮಕ್ಳಿಗೆ ಸ್ಕೂಲಲ್ಲಿ ಮೇನ್ ಏನ್ ಗೊತ್ತಾ, ಆ ಸಬ್ಜೆಕ್ಟ್ ಇದೆಯಲ್ಲ, ಸಬ್ಜೆಕ್ಟು ಆಸಕ್ತಿದಾಯಕವಾಗಿ ಪಾಠ ಮಾಡುವಂತ ಒಂದು ಟೀಚರ್ ಸಿಗ್ಬೇಕು. ಹಾಗೆಯೇ ಆಸಕ್ತಿ ಹುಟ್ಟಿಸುವಂತಹ ಒಂದು ಕಲೆಗಾರಿಕೆ ಆ ಟೀಚರ್ ಅಲ್ಲಿ ಇರ್ಬೇಕು. ಮತ್ತು ಆ ಮಕ್ಳನ್ನ ಅವ್ರು ತುಂಬಾ ಇಷ್ಟಪಡ್ತಾ ಇರ್ಬೇಕು. ಎಲ್ಲ ಮಕ್ಳಿಗೂ ಸಮಾನವಾದ ಒಂದು ಪ್ರೀತಿಯನ್ನ ಕೊಟ್ಟಾಗ ಆ ಮಕ್ಳಿಗೆ ಒಲವು ಬರುತ್ತೆ. ಆ ಶಿಕ್ಷಕರ ಬಗ್ಗೆ ಒಲವು ಜಾಸ್ತಿ ಆದಾಗ ಆ ಸಬ್ಜೆಕ್ಟ್ ಕೂಡ ಅವ್ರು ಇಷ್ಟಪಡ್ತಾರೆ. ಸೊ ಆ ಒಂದು ಕೆಲವು ಸಿಸ್ಟಮ್ಗಳು ಎಲ್ಲಾ ಸ್ಕೂಲ್ನಲ್ಲೂ ಇರೋದಿಲ್ಲ. ಕೆಲವು ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗ ಸೈನ್ಸ್ ಅಂದ್ರೆ ಆಗ್ತಿರಲ್ಲ, ಮ್ಯಾಥ್ಸ್ ಅಂತ ಆಗ್ತಿರಲ್ಲ. ಆದ್ರೆ ಸ್ಕೂಲ್ ಬಿಡೋ ಮಟ್ಟಕ್ಕೆ ಬಂದಾಗ ಅವ್ರು ಅದನ್ನ ತುಂಬಾ ಇಷ್ಟಪಡೋ ತರನು ಆಗಿರುತ್ತೆ. ಹಾಗೆ ಅಪೋಸಿಟ್ ಕೂಡ ಆಗಿರುತ್ತೆ. ಮೊದ್ಲು ತುಂಬಾ ಇಷ್ಟಪಡ್ತಿರೋ ಸಬ್ಜೆಕ್ಟ್ಗಳನ್ನ ಸ್ಕೂಲ್ ಮುಗಿಸಿ ಆ ಇಯರ್ ಮುಗಿಯೋದ್ರೊಳಗೆ ಮಕ್ಳಿಗೆ ಸಾಕಪ್ಪ ಅನ್ಸಿದ್ದು ಕೂಡ ನಾನ್ ನೋಡಿದೀನಿ. ಅಂದ್ರೆ ಇಲ್ಲಿ ಆ ಟೀಚರು ಆ ಪಾಠ ಮಾಡೋ ರೀತಿ, ಮಕ್ಳಿಗೆ ಇಂಟ್ರೆಸ್ಟ್ ಬರೋ ಹಾಗೆ ನಡ್ಸ್ಕೊಳ್ಳೋದು, ಅವೆಲ್ಲವೂ ಕೌಂಟ್ ಆಗುತ್ತೆ. ಆಗ ಮಾತ್ರ ಆ ಮಗು ಆ ಸಬ್ಜೆಕ್ಟಿನ ವಿಷಯದ ಬಗ್ಗೆ ಆಸಕ್ತಿಯನ್ನ ತೋರ್ಸುತ್ತೆ. ಹಾಗೆ ಎಲ್ಲಾ ಸ್ಕೂಲ್ನಲ್ಲಿ ಮಾಡುವಂತ ಒಂದು ವಿಷಯ ಏನ್ ಗೊತ್ತಾ, ಯಾರು ಚೆನ್ನಾಗ್ ಟಾಪರ್ ಬರ್ತಾರೆ ಅವ್ರನ್ನ ಇನ್ನು ಟಾಪರ್ ಬರ್ಸ್ತಾರೆ. ಆದ್ರೆ ಯಾವ ಮಗು ವೀಕ್ ಇದೆ ಸಬ್ಜೆಕ್ಟ್ ಅಲ್ಲಿ, ಆ ಮಗು ತುಂಬಾ ಏನು ಚೆನ್ನಾಗ್ ಮಾಡ್ತಾ ಇಲ್ಲ, ಅಂತ ಮಗುವಿಗೆ ಒಂದು ಚಾಲೆಂಜ್ ಆಗಿ ತಗೊಂಡು ಈ ಮಗುನ 30% ಬರುವ ಮಗುವನ್ನ ನಾನು 70% ಮಾಡಿ ತೋರಿಸ್ತೀನಿ ಅನ್ನೋಂತಹ ಒಂದು ಛಲಗಾರಿಕೆ ಆಗ್ಲಿ ಈಗ ಅಷ್ಟೊಂದು ಕಾಣಿಸೋದಿಲ್ಲ. ಯಾಕಂತ ಹೇಳಿದ್ರೆ ಮಗುವಿನ ಆಸಕ್ತಿ ಕಡಿಮೆ ಇದ್ರೆ ಟೀಚರ್ಗಳು ಏನು ಮಾಡೋದಕ್ಕಾಗೋದಿಲ್ಲ. ಇದರಲ್ಲಿ ಅಪ್ಪ ಅಮ್ಮ, ಪೇರೆಂಟ್ಸ್ ಹಾಗೆ ಮಗು ಸಪೋರ್ಟ್ ಮಾಡಿದ್ರೆ ಟೀಚರ್ ಖಂಡಿತ ರಿಸ್ಕ್ ಅನ್ನ ತಗೋಬಹುದು ಕೆಲವೊಂದು ಸ್ಕೂಲಲ್ಲಿ. ಅಂತ ಸ್ಕೂಲ್ಗಳನ್ನ ನೀವು ಸ್ವಲ್ಪ ಹುಡುಕ್ಬೇಕಾಗುತ್ತೆ. ನಮ್ ಮಗು ತುಂಬಾ ವೀಕ್ ಇದೆ ಒಂದ್ ಕೆಲವು ಸಬ್ಜೆಕ್ಟ್ ಅಲ್ಲಿ, ಸೊ ನೀವು ಅದನ್ನ ಡೆವಲಪ್ ಮಾಡಬಹುದಾ, ಮಗುನ ಗ್ರೋತ್ ಆಗತ್ತಾ ಅಂತ ಹೇಳಿ ತಿಳ್ಕೊಂಡು ಆ ಸ್ಕೂಲಿಗೆ ಸೇರಿಸ್ಬೇಕು. ಎಲ್ಲರಿಗೂ ಒಂದೇ ತರ, ಅವ್ರು ಯಾರೋ ಮಗು ಹೋಗಿದೆ, ಅವ್ರಿಗೆ ಆ ಸ್ಕೂಲ್ ಚೆನ್ನಾಗಿದೆ ಅಂದ ತಕ್ಷಣ ನಿಮ್ಗೂ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲೂ ರೂಲ್ಸ್ ಇಲ್ಲ. ಅದನ್ನ ಮೊದಲು ತಿಳ್ಕೊಳ್ಳಿ. ಇವಾಗ ಫೈನಲ್ ಆಗಿ ಕೇಳ್ತೀರಾ, ಸೊ ಇಷ್ಟಿಷ್ಟು ಅಮೌಂಟ್ ಕಟ್ಟಿದೀವಿ, ನಮ್ಮ ಪುನಃ ಅದೇ ವಿಷಯಕ್ಕೆ ಬಂದ್ರೆ ಏನ್ ಮಾಡ್ಬಹುದು ಇವಾಗ? ಇದೆಲ್ಲ ಗೊತ್ತಾಯ್ತು ನಮ್ಗೆ, ನೀವು ಹೇಳೋದೆಲ್ಲವೂ ಅರ್ಥ ಆಯ್ತು. ನಾವು ಏನನ್ನ ಮಾಡಬಹುದು ಇವಾಗ ಅನ್ನೋದನ್ನ ನೋಡಕ್ ಹೋದ್ರೆ, ನನ್ನ ಪ್ರಕಾರ ಸದ್ಯಕ್ಕೆ ಇವಾಗ exam ಮುಗಿಯೋ ತನಕ ಮಗುವಿಗೆ ಆದಷ್ಟು ಇಂಟ್ರೆಸ್ಟ್ ಬರೋ ತರ ಅವನ ಹಿಂದೆ ನಿಂತು ಸಪೋರ್ಟ್ ಮಾಡಿ ಅವನ ಜೋಶ್ ಬರ್ಸೋ ತರ, ಇಲ್ಲ ನಿನ್ನ ಹತ್ರ ಆಗತ್ತೆ, ನೀನ್ ಮಾಡ್ತೀಯ, ಮಿನಿಮಮ್ ಪಾಸಿಂಗ್ ಮಾರ್ಕ್ ಆದ್ರೂ ತಗೋ ಅಂತ ಹೇಳಿ ಅವನನ್ನ ಹುರಿದುಂಬಿಸಬಹುದು. ಹಾಗೆ ಒಂದಿಷ್ಟು ಸ್ಮಾರ್ಟ್ ವರ್ಕ್ ಮಾಡಿದ್ರೆ ಮಕ್ಳು ಎಂತ ದಡ್ಡ ಮಕ್ಳು ಕೂಡ ಪಾಸ್ ಆಗ್ತಾರೆ. ಸೊ ಅದನ್ನು ಕೂಡ ಮಾಡಿಸ್ಬಹುದು. ಅದನ್ನೆಲ್ಲ ಮಾಡಿಸಿ ಫೇಲ್ ಆದ್ರೆ ಬಟ್ ಪ್ರಯತ್ನ ನಿಲ್ಲಿಸೋ ಹಾಗಿಲ್ಲ, ಮುಂದೆ ಭವಿಷ್ಯ ಇದೆ. ಫೇಲ್ ಆದ ತಕ್ಷಣ ಏನೂ ಆಗೋದಿಲ್ಲ, ಮತ್ತೊಂದು ಅಟೆಂಪ್ಟ್ ತಗೋಬಹುದು. ಹಾಗೆ ಒಂದಿಷ್ಟು ಚಾಲೆಂಜ್ ಆಗಿ ಕೆಲವೊಂದು ಸಮಸ್ಯೆಗಳನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಬರಬಹುದು. ಹಾಗಂತ ಯಾವುದೇ ಕಾರಣಕ್ಕೂ ನೀವು ಪ್ಯಾನಿಕ್ ಆಗ್ಬಿಟ್ಟು ಮಗುನ ಹೆದರಿಸ್ಬಿಟ್ಟು, ಅಯ್ಯೋ ನೀನು marks ತಗೊಂಡಿಲ್ಲ ಅಂದ್ರೆ ನಿಂಗೆ ಭವಿಷ್ಯ ಇಲ್ಲ ಅನ್ನೋದನ್ನ ಪದೇ ಪದೇ ಹೇಳಿ ಅವನ ಜೀವನವನ್ನ ಹಾಳು ಮಾಡ್ಬೇಡಿ. ಏನೂ ಆಗೋದಿಲ್ಲ. ಅವರ ಇಂಟ್ರೆಸ್ಟ್ ಅವ್ರಿಗೆ ಯಾವ್ದ್ರ ಮೇಲೆ ಇದೆಯೋ ಅದನ್ನ ಅವರು ಭವಿಷ್ಯವನ್ನ ಖಂಡಿತ ರೂಪಿಸ್ಕೊಳ್ತಾರೆ. ಮೊದ್ಲು ತಂದೆ ತಾಯಿ ಈ ಲಕ್ಷ ಕಟ್ಟಿದೀನಿ, ಲಕ್ಷ ಕಟ್ಟಿದೀನಿ, ಲಕ್ಷ ಕಟ್ಟಿದೀನಿ, ನೀನು ಓದ್ತಾ ಇಲ್ಲ, ಓದು ಅನ್ನೋದನ್ನ ಮೊದ್ಲು ಬಿಡ್ಬೇಕಾಗತ್ತೆ. ಯಾಕೆಂದ್ರೆ ಮಗು ಎಲ್ಲೂ ಹೇಳಲಿಲ್ಲ ನನಗಿಂತ ಸ್ಕೂಲ್ಗೆ ಸೇರ್ಸು, ನಾನು ಹಿಂಗೆ ಓದ್ತೀನಿ ಅಂತ ಎಲ್ಲೂ ನಮ್ಗೆ ಅವನು ಪ್ರಾಮಿಸ್ ಮಾಡಿಲ್ಲ. ಎಲ್ಲವೂ ನಮ್ಮ ಒತ್ತಡ, ನಮ್ಮ ಆಸೆಗಳನ್ನ ಮಗುವಿನ ಮೇಲೆ ಹೇರ್ತಿದೀವಿ ಅಷ್ಟೇ, ಬಿಟ್ರೆ ಇನ್ನೇನು ಇಲ್ಲ. ಸೊ ಇದು 1-2 ತಿಂಗಳಿದೆ, ಇನ್ನೇನು ದೊಡ್ಡ ಒಂದು ಬದಲಾವಣೆಯನ್ನ ತರೋದಕ್ಕಾಗೋದಿಲ್ಲ. ಆದ್ರೆ ನಾನ್ ನಿಮ್ಗೆ ವಿಡಿಯೋದ ಒಂದು ಕೊನೆಯಲ್ಲಿ ಹೇಳ್ತೀನಿ, ಯಾರಿಗೆಲ್ಲ ತಮ್ಮ ಮಗುವನ್ನ ನೆಕ್ಸ್ಟ್ ವರ್ಷ ಒಂದು ಪೂರ್ಣ ಪ್ರಮಾಣದಲ್ಲಿ, ಅವನು ಬರೀ marks ಅಂತ ಹೇಳ್ತಾ ಇಲ್ಲ ನಾನು, ಪೂರ್ಣ ಪ್ರಮಾಣದಲ್ಲಿ ಅವನೊಂದು ಗ್ರೋತ್ ಅನ್ನ ಕಾಣ್ಬೇಕಂದ್ರೆ ನಾನು ಒಂದಿಷ್ಟು ವಿಷಯಗಳನ್ನ ನಿಮ್ ಮುಂದೆ ಹಂಚ್ಕೊಂತೀನಿ. ಶಾಲಾ ಆರಂಭವಾಗುವ ದಿನದಿಂದ ಆರಂಭಿಸ್ಬೇಕು, ಟಿಲ್ ಎಂಡ್ ತನಕ ನೀವು ಅದನ್ನ ಮಾಡ್ಬೇಕು. ಒಂದು ವರ್ಷ ನೀವು ಆ ಮಗುವಿಗೆ ಸಮಯ ಕೊಟ್ಟು ನಾನೊಂದಿಷ್ಟು ಕೆಲವನ್ನ ಮೆಥಡ್ ಅನ್ನ ಹೇಳ್ಕೊಡ್ತೀನಿ, ಹೇಗೆ ಓದಿಸ್ಬೇಕು, ಹೇಗೆ ಓದಿಸ್ಬಾರ್ದು, ಹೇಗೆ ಬರೆಸ್ಬೇಕು, ಹೇಗೆ ಸ್ಕೂಲಿಗೆ ಕಳಿಸ್ಬೇಕು, ಹೇಗೆ ಎಲ್ಲ ಡಿಸಿಪ್ಲಿನ್ ಆಗಿ ಹೇಗೆ ನಡ್ಕೊಂಡ್ರೆ ಆ ಮಗು ಒಂದು ವರ್ಷದಲ್ಲಿ ಬದಲಾವಣೆಯನ್ನ ಕಾಣುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈ ವರ್ಷ ಆಗಿರೋದಕ್ಕೆ ತುಂಬಾ ತಲೆಯನ್ನ ಕೆಡಿಸ್ಕೋಬೇಡಿ. ಖಂಡಿತ ಮುಂದಿನ ವರ್ಷ ನಾವು ಪ್ರಯತ್ನ ಪಡೋಣ. ಪ್ರತಿಯೊಂದು ಮಗುಗೂ ಸಾಧ್ಯತೆಗಳಿದೆ. ಅವನ ಆಸಕ್ತಿ ಕಡಿಮೆ ಆಗಿದೆ ಅಂದ್ರೆ ಆ ವಿಷಯದಲ್ಲಿ ಅವನು ಇಲ್ಲ ಅಂತಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಅವನು ಏನೋ ಒಂದಿಷ್ಟು ಒತ್ತಡದಲ್ಲೋ ಏನೋ ಸಿಕ್ಕಾಕೊಂಡಿರ್ಬಹುದು. ಅದನ್ನ ನಾವೆಲ್ಲರೂ ಸರಿ ಸರಿ ಮಾಡೋಣ, ಆಯ್ತಾ? ಈ ಒಂದು ಭರವಸೆಯನ್ನ ನಾನ್ ಕೊಡ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ಆದಷ್ಟು ಎಂತ ಹೇಳ್ತಾರಲ್ಲ, ಮಗು ತಲೆಯಿಂದ ತೆಗೆದು ಹಾಕ್ಬಿಡಿ, ಆಯ್ತಾ? ಅಂದ್ರೆ marks ಮೇಲೆ ಭವಿಷ್ಯ ನಿಂದೆ ಅದನ್ನ ತೆಗಿರಿ. ಮುಂದೆ ಪ್ರಮೋಟ್ ಆಗೋದಕ್ಕೆ marks ಬೇಕು. ಅದನ್ನ ಮುಂದಿನ ವರ್ಷ, ಈ ವರ್ಷ ಹೇಗೂ ಒಂದಿಷ್ಟು ಪ್ರಯತ್ನವನ್ನ ಮಾಡಿ, ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ ದೇವರಿಗೆ ಬಿಟ್ಬಿಡಿ. ಪ್ರಾರ್ಥನೆ ಮಾತ್ರ ಒಳ್ಳೇದೇ ಆಗಿರ್ಲಿ. ಯಾವಾಗ್ಲೂ ಉತ್ತಮವಾದ ನೆಗೆಟಿವ್ ಆಗಿ ಪ್ರಾರ್ಥನೆಯನ್ನ ಮಾಡಬಾರ್ದು, ಯಾವಾಗ್ಲೂ ಪಾಸಿಟಿವ್ ಆಗಿರೋದನ್ನೇ ಮಾಡ್ಬೇಕಾಗತ್ತೆ. ಆವಾಗ ಅದ್ರ ಪ್ರತಿಫಲ ಕೂಡ ದೇವರು ಕೊಟ್ಟೆ ಕೊಡ್ತಾನೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇದಕ್ಕೆಲ್ಲ ಸಂಬಂಧಪಟ್ಟಂತಹ ಒಂದಿಷ್ಟು ವಿಡಿಯೋವನ್ನ ಮಾಡ್ತಾ ಹೋಗ್ತೀನಿ.
ಕೊನೆಯದಾಗಿ ನಾವು ನಿಮ್ಗೆ ಒಂದು ಸಲಹೆಯನ್ನ ಕೊಡ್ಬೇಕು ಅಂದ್ರೆ, ಈ ವರ್ಷ ಯಾವ ಯಾವ ಒಂದು ಪರಿಸ್ಥಿತಿಯಲ್ಲಿ ಮಗು ಇದೆಯೋ ಅದನ್ನ ಸದ್ಯಕ್ಕೆ ಬಿಟ್ಬಿಡೋಣ. ಮುಂದಿನ ವರ್ಷ ಯಾವಾಗ ಸ್ಕೂಲ್ ಆರಂಭ ಆಗುತ್ತೋ ಅಲ್ಲಿಂದನೇ ನಾವು ಒಂದಿಷ್ಟು ಬದಲಾವಣೆಯನ್ನ ಮಾಡೋಣ, ಖಂಡಿತ ಸಕ್ಸಸ್ ಆಗತ್ತೆ. 30% ತಗೊಳ್ಳೋನು ಕೂಡ 50, 60 ಅಬೋವ್ ಮೇಲ್ ತೆಗೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ತೋರಿಸೋಣ, ಮಾಡಿ ಆಯ್ತಾ. ನಮ್ಮ ಪ್ರಯತ್ನವನ್ನ ನಿಲ್ಲಿಸೋದು ಬೇಡ. ಸೊ ಈ ನಿಟ್ಟಿನಲ್ಲಿ ನೀವು ನನ್ನ ಜೊತೆ ಇರ್ತೀರನ್ನೋ ಭರವಸೆ ಮೇಲೆ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾರು ಇಲ್ಲಿ ದಡ್ಡರಿಲ್ಲ, ದಡ್ಡತನ ನಮ್ಮದು, ನಾವು ಮಾಡ್ಕೊಂಡಿರುವಂತದ್ದು. ಮನಸ್ಸಿದ್ದಲ್ಲಿ ಮಾರ್ಗ ಖಂಡಿತ ಇದೆ. ಸೊ ಆ ಪ್ರಯತ್ನವನ್ನ ಮುಂದಿನ ಹಂಚಿಕೆಯಲ್ಲಿ ನಾನು ಖಂಡಿತ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ರೆ ಖಂಡಿತ ಇದು ಸಾಧ್ಯ. ಸೊ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.